ರಿಚ್ ಮನೆಯಲ್ಲಿ ತನ್ನ ರೂಮಿನಲ್ಲಿ ಬೆಡ್ ಮೇಲೆ ಕೂತ್ಕೊಂಡು ಬುಕ್ ಓದುತ್ತಾ ಇರುವ ಸೋದರ ಸೊಸೆ ಅನಾಮಿಕಳ ಹತ್ತಿರಕ್ಕೆ ಬಡ ಅತ್ತೆ ಶಾರದ ಬರುತ್ತಾಳೆ. Anamika, tell me aunty. ನೀನೇನಂತ ಅದೆಯೋ ನನ್ಗೆ ಅರ್ಥವಾಗ್ತಿಲ್ಲ ಸೊಸೆ. Anamika ಅಂತ ಕರೆದ್ರಲ್ವಾ, ಏನು ಅಂತ ಹೇಳಿ ಅಂತ ಕೇಳ್ತಾ ಇದ್ದೀನಿ. ಏನ್ ಬೇಕು ನಿಮ್ಗೆ? ನನ್ಗೇನು ಬೇಡ ಕಣೆ ಸೊಸೆ. ಮದುವೆ ಮುಹೂರ್ತ ಯಾವಾಗ ಇಡ್ಸೋಣ ಅಂತೀಯ? ನನಗೀಗ್ಲೇ ಮದುವೆ ಮಾಡ್ಕೋಬೇಕು ಅಂತ ಇಲ್ಲ ಆಂಟಿ. ಅದೆಲ್ಲ ಸೊಸೆ, ನಮ್ಮ ಅಣ್ಣಯ್ಯ ಸತ್ತೋಗ್ತಾ ನಿನ್ ಹತ್ರ ಮಾತು ತಗೊಂಡಿದ್ದಾನಲ್ಲ, ಮರ್ತೋದ್ಯಾ? ನೀನು ಒಪ್ಕೊಂಡ್ರೆ ನನ್ನ ಮಗ ರಮೇಶನ ಜೊತೆ ಮದುವೆ ಮಾಡಿಸ್ತೀನಿ. ನಿಮ್ಮ ಮಗ ರಮೇಶು ಏನ್ ಮಾಡ್ತಾ ಇದ್ದಾನೆ ಆಂಟಿ? ದೊಡ್ಡ ಕಾಲೇಜಲ್ಲಿ ಟೀಚರ್ ಕೆಲಸ ಮಾಡ್ತಾ ಇದ್ದಾನೆ ಸೊಸೆ. ರಮೇಶನಿಗೆ ಬರುವ ಸಂಬಳ ನಮ್ಮ ಡ್ರೈವರ್ಗಿಂತ ಕಡಿಮೆ ಆಗಿರುತ್ತೆ. ಅದು ಅಲ್ಲದೆ ನೀವು ಇರ್ತಾ ಇರುವ ಮನೆ ಹೇಗಿದೆ ನೋಡ್ಕೊಳ್ಳಿ. ನಾನು ಬಂದು ಆ ಮನೆಯಲ್ಲಿ ಹೇಗಿರ್ತೀನಿ ಅಂತ ಅಂದ್ಕೋತಾ ಇದ್ದೀರಾ? ರಮೇಶಂಗೂ ನನಗೂ ಮದುವೆ ಮಾಡ್ಕೋಬೇಕು ಅನ್ನೋ ಆಲೋಚನೆ ಬಿಟ್ಟು ಬಿಡಿ. ಇನ್ನು ನೀವು ಇರ್ಬೇಕು ಅಂದ್ರೆ ಇಲ್ಲಿ ಇರ್ಬಹುದು, ಇಲ್ಲ ಅಂದ್ರೆ ಹೊರಟೋಗ್ಬಹುದು, ನಿಮ್ಮಿಷ್ಟ. ಸರಿ ಕಣೆ ಸೊಸೆ, ನೀನು ದುಡ್ಡು ನೋಡ್ತಾ ಇದೀಯಾ, ನಾನು ನಮ್ಮ ಅಣ್ಣನ ಪ್ರೇಮ ನೋಡ್ತಾ ಇದ್ದೆ, ಅನುಬಂಧನ ಹಂಚ್ಕೋಬೇಕು ಅಂದ್ಕೊಂಡು ಆಸೆ ಪಟ್ಟೆ, ಅದು ನಿಮ್ಮ ತಪ್ಪ ಆಂಟಿ. ಹೌದು Anamika, ನೀನು ಈ ಕಾಲದ ಹುಡುಗಿ ಅಲ್ವಾ? ನಿನ್ಗೆ ಕೊಟ್ಟ ಮಾತಿನ ಬೆಲೆ, ಮಾಡಿದ ಪ್ರಮಾಣದ ಬೆಲೆ ಅರ್ಥವಾಗಲ್ಲ ಅನ್ಕೋತೀನಿ. ನನ್ನ ಮಗನ ಮದುವೆ ಮಾಡ್ಕೊಳ್ಳೋದು ನಿನಗಿಷ್ಟವಿಲ್ಲ ಅಂತ ನನಗೆ ಅರ್ಥವಾಗಿ ಹೋಯ್ತು. ಹಾಗಂತ ನಾನು ಸೋದರತ್ತೆ ಬಾಧ್ಯತೆನ ಮರ್ತೋಗಲ್ಲ Anamika. ನಿನಗೆ ನಾವಿದೀವಿ, ಇನ್ನು ಹೋಗ್ ಬರ್ತೀವಿ Anamika ಎಂದು ಹೇಳಿ ಶಾರದಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಆ ದಿನ ರಾತ್ರಿ ನಿದ್ದೆ ಬರ್ತಾ ಇಲ್ಲ ಅಂತ Anamika ತನ್ನ ರೂಮಿನಲ್ಲಿ ದೊಡ್ಡದಾಗಿರುವ ತಂದೆ ಫೋಟೋವನ್ನು ನೋಡುತ್ತಾ ದುಃಖ ಪಡುತ್ತಾ, ನನ್ನನ್ನು ಒಂಟಿಯಾಗಿ ಬಿಟ್ಬಿಟ್ಟು ಹೊರಟೋದ್ಯಲ್ಲ ಅಪ್ಪ, ಈಗ ನನ್ ಕಷ್ಟನ ಯಾರು ಹಂಚ್ಕೋತಾರೆ? ನನ್ನನ್ನು ಯಾರು ಸಮಾಧಾನಿಸ್ತಾರೆ? ನಾನು ಮನಸಾರೆ ಹೇಗೆ ನಗಬಲ್ಲೆ ಅಪ್ಪ? ನನಗೆ ಈ ಲೋಕದಲ್ಲಿ ಯಾರಿದ್ದಾರೆ ಎಂದು ಕಣ್ಣೀರು ಹಾಕಿಕೊಳ್ಳುತ್ತಾಳೆ. ಅನಾಮಿಕಳ ಮುಂದೆ ಆಗಲೇ ಅವಳ ತಂದೆಯ ಆತ್ಮ ಪ್ರತ್ಯಕ್ಷವಾಗುತ್ತೆ. ಬೇಬಿ, ಈ ಲೋಕದಲ್ಲಿ ನಾನಿಲ್ಲದೆ ಇರ್ಬೋದು, ಆದರೆ ನಿನ್ನನ್ನು ನೋಡ್ಕೊಳ್ಳೋದಕ್ಕೆ ನನ್ನ ತಂಗಿ ಶಾರದಾ ಇದ್ದಾಳೆ. ನಾನು ಹಂಚಿದ ಪ್ರೇಮನ ನಿನಗೆ ಹಂಚುತ್ತಾಳೆ. ನನ್ನ ತಂಗಿ ಶಾರದಾ, ನನ್ನ ಭಾವ ಪ್ರಸಾದು, ನನ್ನ ಸೋದರಳಿಯ ರಮೇಶ್ ನಿನ್ನನ್ನು ಪ್ರೇಮದಿಂದ ನೋಡ್ಕೋತಾರೆ. ಹೋಗು ತಾಯಿ, ನನ್ನ ಮಾತನ್ನು ಕೇಳಿ ರಮೇಶನ್ನ ಮದುವೆ ಮಾಡ್ಕೋ, ನೀವಿಬ್ಬರು ಚೆನ್ನಾಗಿರ್ತೀರಾ. ಹೋಗು ತಾಯಿ, ಹೋಗು ಎಂದು ಹೇಳುತ್ತಲೇ Anamika ಸಂತೋಷ ಪಡುತ್ತಾಳೆ. ಸರಿ ಡ್ಯಾಡಿ, ನಾನು ರಮೇಶ್ ಭಾವನೆ ಮದುವೆ ಮಾಡ್ಕೋತೀನಿ ಎಂದು ಹೇಳುತ್ತಲೇ ಆತ್ಮ ಮಾಯವಾಗುತ್ತೆ. ಮಾರನೇ ದಿನ ಬೈಕ್ ಮೇಲೆ ರಮೇಶ್ ತನ್ನ ಮಣ್ಣಿನ ಮನೆಗೆ ಬರುತ್ತಾನೆ. ಆ ಮನೆಯಲ್ಲಿ ಮಂಚದಲ್ಲಿ ಶಾರದಾ ಪ್ರಸಾದರು ಕೂತಿರ್ತಾರೆ. ರಮೇಶನ ಮದುವೆ ಬಗ್ಗೆ ಮಾತನಾಡಿಕೊಳ್ತಾ ಇರ್ತಾರೆ. ಏನು ಅಂದ್ರೆ, ರಿಚ್ ಸೋದರ ಸೊಸೆ Anamika ಹೇಗೂ ನಮ್ಮ ಮಗನ್ನ ಮದುವೆ ಮಾಡ್ಕೊಳ್ಳೋ ಹಾಗಿಲ್ವಲ್ಲ. ಹಾಗೆ ಯಾಕೆ ಅಂದ್ಕೋತಾ ಇದೀಯ ಶಾರದಾ? ನಮ್ಮ ರಿಚ್ ಅಣ್ಣಯ್ಯ ಸತ್ತೋಗ್ತಾ ಮಾತಾಡಿದ ಮಾತನ್ನ Anamika ಅರ್ಥ ಮಾಡ್ಕೊಳ್ಳೋ ಹಾಗಿಲ್ಲ. ಆಗ ನಾವೇ ಅನಾಮಿಕಳ ಮನೆಗೆ ಹೋಗಿ ಮಾತಾಡೋಣ ಶಾರದಾ. ದುಡ್ಡಲ್ಲಿ ಬೆಳೆದ ಸೋದರ ಸೊಸೆಗೆ ಇದೆಲ್ಲ ಅರ್ಥವಾಗುವ ಹಾಗೆ ನಾವೇ ಹೇಳ್ಬೇಕಲ್ಲ.
ಎಷ್ಟೋ ಸಲ ಹೇಳಿ ನೋಡಿದ್ದೀನಿ, ಆದ್ರೆ Anamika ಕೇಳಿಸ್ಕೊತಾ ಇಲ್ಲ. ಒಂದು ಸಲ ಅನಾಮಿಕಂಗೆ ಕೋಪ ಕೂಡ ಬಂತು. ರಮೇಶನ ಮದುವೆ ಮಾಡ್ಕೊಳ್ಳಲ್ಲ ಅಂತ ನನ್ನ ಹತ್ರ ಹೇಳಿದ್ಲಲ್ಲ. ಸರಿ ಕಣೆ ಶಾರದಾ, ನನ್ನ ಮಗನ ಮದುವೆ ಮಾಡ್ಕೊಳ್ಳಲ್ಲ ಅಂತ ಹೇಳಿದ ತಕ್ಷಣ ನಾವು ನಮ್ಮ ಜವಾಬ್ದಾರಿಯಿಂದ ತಪ್ಕೋತೀವಾ ಹೇಳು? ಇಲ್ವಲ್ಲ, ನನ್ನ ಮಗನ ಮದುವೆ ಯಾರ ಜೊತೆ ಬರ್ದಿದ್ಯೋ ಅವ್ರ ಜೊತೆಗೆ ನಡೆಯುತ್ತೆ ಎಂದು ಹೇಳುತ್ತಾ ಇರುವಾಗ ರಮೇಶ್ ಅವರ ಹತ್ರಕ್ಕೆ ಬರುತ್ತಾನೆ. ದುಡ್ಡು ಕೊಡುತ್ತಾ, ಅಮ್ಮ ತಗೋ, ಈ ತಿಂಗಳ ಸ್ಯಾಲ್ರಿ ಬಂದಿದೆ ಎಂದು ಹೇಳಿ ಕೊಡುತ್ತಾನೆ. ಶಾರದಾ ದುಡ್ಡು ತೆಗೆದುಕೊಳ್ಳುತ್ತಾಳೆ. ಅಮ್ಮ, ನಾನು ಟ್ಯೂಷನ್ ಹೇಳೋದಕ್ಕೆ ಹೋಗ್ತಾ ಇದ್ದೀನಿ, ಏನಾದ್ರೂ ಅಗತ್ಯವಿದ್ರೆ ನನಗೆ ಫೋನ್ ಮಾಡು, ತಿರುಗಿ ಮನೆಗೆ ಬರುವಾಗ ತಗೊಂಬರ್ತೀನಿ. ಸರಿ ಮಗನೇ ಎಂದು ಹೇಳುತ್ತಲೇ ರಮೇಶ್ ಅಲ್ಲಿಂದ ಹೊರಟು ಹೊರಗೆ ಬರುತ್ತಾನೆ. ಆಗಲೇ ಒಂದು ರಿಚ್ ಕಾರ್ ಬಂದು ಆ ಮನೆಯ ಮುಂದೆ ನಿಲ್ಲುತ್ತೆ. ರಮೇಶ್ ನೋಡುತ್ತಾ ಇರುವಾಗಲೇ ಕಾರಿನಿಂದ Anamika ಇಳಿಯುತ್ತಾಳೆ. ಕಾರಿನ ಸೌಂಡ್ ಕೇಳಿ ಶಾರದಾ ಪ್ರಸಾದರು ಹೊರಗೆ ಬರ್ತಾರೆ. ರಿಚ್ ಅನಾಮಿಕಳನ್ನು ನೋಡ್ತಾರೆ. ಎಲ್ಲರೂ ಸಂತೋಷ ಪಡುತ್ತಾ ಅನಾಮಿಕಳನ್ನು ಮನೆಯೊಳಗೆ ಕರೆತಂದು ಕೂರಿಸುತ್ತಾರೆ. ಅತ್ತೆ, ನಾನು ರಮೇಶ್ ಬಾವನ್ನೇ ಮದುವೆ ಮಾಡ್ಕೋತೀನಿ, ನಮ್ಮಿಬ್ಬರಿಗೂ ಮದುವೆ ಮಾಡಿ ಎಂದು ಹೇಳುತ್ತಲೇ ಶಾರದಾ ಅವರು ಆನಂದ ಪಡುತ್ತಾರೆ. ಒಳ್ಳೆ ದಿನ ನೋಡಿ ರಮೇಶ್ ಅನಾಮಿಕರಿಗೆ ಘನವಾಗಿ ಮದುವೆ ಮಾಡುತ್ತಾರೆ. ಸಂಸಾರ ಮಾಡಲಿಕ್ಕೆ Anamika ಕಾರಿನಲ್ಲಿ ಅತ್ತೆ ಮನೆಗೆ ಬರುತ್ತಾಳೆ. Anamika ತುಂಬಾ ರಿಚ್ ಆಗಿದ್ದರಿಂದ ಆ ಮನೆಯಲ್ಲಿ ಅವಳಿಗೆ ಎಂತಹ ತೊಂದರೆಯೂ ಬಾರದ ಹಾಗೆ ನೋಡ್ಕೋಬೇಕು ಎಂದು ಶಾರದಾ ಪ್ರಸಾದ್ ರಮೇಶರು ಎಷ್ಟೋ ಪ್ರೇಮದಿಂದ ನೋಡಿಕೊಳ್ಳುತ್ತಾರೆ. ಆದರೆ Anamika ಮಾತ್ರ ಆ ಮಣ್ಣಿನ ಮನೆಯಲ್ಲಿ ಇರಲಾರದೆ ಹೋಗುತ್ತಾಳೆ. ಒಂದು ದಿನ Anamika ಅತ್ತೆ ಹತ್ರ ಹೀಗಂತಾಳೆ, ಅತ್ತೆ, ನಾನು ಈ ಮನೆಯಲ್ಲಿ ಇರಲಾರ್ದೆ ಹೋಗ್ತಾ ಇದ್ದೀನಿ, ನಾವೆಲ್ರೂ ಸೇರಿ ಆ ದೊಡ್ಡ ಮನೆಗೆ ಹೋಗೋಣ ಅತ್ತೆ, ಎಲ್ರೂ ಕಲಿತು ಬೆರೆತು ಆ ದೊಡ್ಡ ಮನೇಲೇ ಇರ್ಬೋದು. ಬೇಡ ಕಣೆ ಸೊಸೆ, ನಾನು ನಿಮ್ಮವ ಇಲ್ಲೇ ಇರ್ತೀವಿ, ಬೇಕು ಅಂದ್ರೆ ನೀನು ಮಗ ಹೋಗಿ ಆ ದೊಡ್ಡ ಮನೆಯಲ್ಲೇ ಇರಿ ಸೊಸೆ, ನಾವು ಮಾತ್ರ ಅಲ್ಲಿಗೆ ಬರಲಾರೆವು. ಸರಿ ಅತ್ತೆ, ನಾನು ಅವರು ಹೋಗ್ತಾ ಇದೀವಿ, ನೀವ್ ಇಲ್ಲೇ ಇರ್ತೀನಿ ಅಂತ ಅಂತ ಇದ್ದೀರಲ್ಲ, ಇಲ್ಲೇ ಇರಿ, ನಾನು ಅವರು ಅವಾಗವಾಗ ಇಲ್ಲಿಗೆ ಬಂದು ಹೋಗ್ತಾ ಇರ್ತೀವಿ. ಸರಿ ಕಣೆ ಸೊಸೆ, ಜಾಗೃತೆಯಾಗಿ ಹೋಗಿ ಎಂದು ಶಾರದಾ ಹೇಳುತ್ತಲೇ Anamika ರಮೇಶರು ಸೇರಿ ರಿಚ್ ಮನೆಗೆ ಬರುತ್ತಾರೆ. ರಿಚ್ ಮನೆಯಲ್ಲಿ Anamika ತನಗೆ ಹಿಡಿಸಿದ ಹಾಗೆ ಇರುತ್ತಾಳೆ. ಇನ್ನು ರಮೇಶ್ ಲೆಕ್ಚರ್ ಕೆಲಸ ಮಾಡಿಕೊಳ್ಳುತ್ತಲೇ ಆ ದುಡ್ಡನ್ನು ತಂದೆ ತಾಯಿಗೆ ಕೊಡುತ್ತಾ ಇರುತ್ತಾನೆ. ಹೀಗೆ ಒಂದು ವರ್ಷ ಕಳೆಯುತ್ತದೆ. ವಿನಾಯಕ ಚೌತಿ ಹಬ್ಬ ಬಂದೇ ಬರುತ್ತೆ. ಆದ್ದರಿಂದ Anamika ರಮೇಶ್ ಕಾರಿನಲ್ಲಿ ಶಾರದಾಳ ಮನೆಗೆ ಬರುತ್ತಾರೆ. ಮಗ ಸೊಸೆಯನ್ನು ನೋಡಿ ತಂದೆ ತಾಯಿ ಎಷ್ಟೋ ಸಂಭ್ರಮ ಪಡುತ್ತಾರೆ. ಅತ್ತೆ, ವಿನಾಯಕನ ಫೆಸ್ಟಿವಲ್ ಬಂತು, ನೀವು ಮಾವಯ್ಯ ಅಲ್ಲಿಗೆ ಬನ್ನಿ, ನಾವಲ್ಲಿ ವಿನಾಯಕನ ಇಟ್ಕೊಳ್ಳೋಣ. ಇಲ್ಲ ಕಣೆ ಸೊಸೆ, ನೀವೇ ಇಲ್ಲಿದ್ಬಿಡಿ, ಇಲ್ಲೇ ಇಟ್ಕೊಳ್ಳೋಣ ವಿನಾಯಕನನ್ನ. ಅದಲ್ಲ ಅತ್ತೆ, ನಮ್ಮ ಮದ್ವೆ ನಂತರ ಬರುವ ಮೊದಲ ಹಬ್ಬ ಅಲ್ವಾ, ಕಲರ್ಫುಲ್ ವಿನಾಯಕನನ್ನ ಇಟ್ಟು ಡಿಜೆ ಸೌಂಡ್ಸ್ ಇಂದ ಹಾಡುಗಳಿಟ್ಟು ದಿನವೂ ಪೂಜಾರಿ ಹತ್ರ ಪೂಜೆ ಮಾಡ್ಸೋಣ. ಹಾಗೆ ಬೇಡಮ್ಮ, ಮಣ್ಣಿನ ವಿನಾಯಕನ ಇಟ್ಕೊಳ್ಳೋಣ, ಕಲರ್ಫುಲ್ ವಿನಾಯಕ ಬೇಡಮ್ಮ, ದೊಡ್ಡ ದೊಡ್ಡ ಸೌಂಡ್ ಇಂದ ಎಂತಹ ಹಾಡನ್ನು ಹಾಕೋಬೇಡ. ಮಣ್ಣಿನ ವಿನಾಯಕನನ್ನ ಇಟ್ಕೊಂಡು ಮೊದಲು ದಿನ ಕೊನೆಯ ದಿನ ಪೂಜಾರಿನ ಕರೆಸ್ಕೊಂಡು ಪೂಜೆ ಮಾಡಿಸ್ಕೊಂಡ್ರೆ ಸಾಕಾಗತ್ತೆ. ಹಂಗು ಆರ್ಭಟ ಬೇಡ Anamika ಎಂದು ಅನಾಮಿಕಳ ವಾದ ಶುರುವಾಗಿ ಯಾರ ಮನೆಯಲ್ಲಿ ಅವರು ವಿನಾಯಕನನ್ನು ಇಟ್ಟುಕೊಳ್ಳುವವರೆಗೂ ಬರುತ್ತೆ. ಶಾರದಾ ದಂಪತಿಗಳು ತಮ್ಮ ಮಣ್ಣಿನ ಮನೆಯಲ್ಲಿ ಹೂವು ಎಲೆಗಳನ್ನು ಹಾಕಿ ಮಣ್ಣಿನ ವಿನಾಯಕನನ್ನು ಇಡುತ್ತಾರೆ, ದೀಪವಿಡುತ್ತಾರೆ, ಅಗರಬತ್ತಿ ಬೆಳಗಿಸುತ್ತಾರೆ, ಕೈ ಮುಗಿಯುತ್ತಾರೆ. ಇಷ್ಟರಲ್ಲಿ ಪೂಜಾರಿ ಬರುತ್ತಾನೆ, ಮಂತ್ರಗಳು ಓದುತ್ತಾನೆ, ತೆಂಗಿನಕಾಯಿ ಒಡೆಯುತ್ತಾನೆ. ಶಾರದಮ್ಮನವರೇ, ಪೂಜೆ ಆಗೋಯ್ತು, ನನ್ನ ದಕ್ಷಿಣ ಕೊಟ್ರೆ ನಾನು ಹೋಗ್ ಬರ್ತೀನಿ ಎಂದು ಹೇಳುತ್ತಲೇ ಪ್ರಸಾದ್ ಪೂಜಾರಿಗೆ ದುಡ್ಡು ಕೊಡುತ್ತಾನೆ. ಇನ್ನು ಅವನು ಅಲ್ಲಿಂದ ಹೊರಟು ಹೋಗುತ್ತಾನೆ. ಇನ್ನು ಮತ್ತೊಂದು ಕಡೆ ರಿಚ್ ಮನೆಯಲ್ಲಿ Anamika ರಮೇಶ್ ದೊಡ್ಡ ಕಲರ್ಫುಲ್ ವಿನಾಯಕನನ್ನು ಏರ್ಪಾಟು ಮಾಡ್ಕೋತಾರೆ. ಅಲ್ಲಿ ಹಾಡುಗಳು ಹಾಕುತ್ತಾರೆ, ಬಹಳ ಕಲರ್ಫುಲ್ ಆಗಿ ಡೆಕೋರೇಷನ್ ಮಾಡ್ಕೋತಾರೆ. ಪೂಜಾರಿಗಾಗಿ ಎದುರು ನೋಡ್ತಾ ಇರ್ತಾರೆ. ಪೂಜಾರಿ ಅಲ್ಲಿಗೆ ಬಂದೇ ಬರ್ತಾನೆ, ಮಂತ್ರಗಳು ಓದುತ್ತಾರೆ. Anamika ದೊಡ್ಡ ಮೊತ್ತದಲ್ಲಿ ಅವರಿಗೆ ದುಡ್ಡು ಕೊಡ್ತಾಳೆ. ಇನ್ನು ಪೂಜಾರಿ ಸಂತೋಷಪಟ್ಟು ಅಲ್ಲಿಂದ ಹೊರಟು ಹೋಗುತ್ತಾರೆ. ಹೀಗೆ 9 ದಿನದ ಕಾಲ ವಿನಾಯಕ ಚೌತಿಯನ್ನು ಅತ್ತೆಯವರ ಮನೆಯಲ್ಲಿ ಶಾರದಾ, ತನ್ನ ಮನೆಯಲ್ಲಿ Anamika ನಡೆಸಿಕೊಳ್ಳುತ್ತಾರೆ. ಮಣ್ಣಿನ ಮನೆಯಲ್ಲಿ ಶಾರದಾ ದಂಪತಿಗಳು ಅವರಿಗೆ ಇದ್ದುದರಲ್ಲೇ ಪೂಜೆ ಮಾಡ್ತಾರೆ. ಇನ್ನು ವಿನಾಯಕ ನಿಮಜ್ಜನದ ದಿನ ಬಂದೇ ಬರುತ್ತೆ. ಏನು ಅಂದ್ರೆ ನಿಮಜ್ಜನ ಅಲ್ವಾ, ಹೋಗಿ ಮಗನ್ನ ಸೊಸೆನ ಕರ್ಕೊಂಡ್ ಬರ್ತೀನಿ. ಸರಿ ಶಾರದಾ, ಆದ್ರೆ ಒಂದು ನೆನಪಿಟ್ಕೋ, ಮಗ ಸೊಸೆ ಸಂತೋಷದಿಂದ ಬರ್ತೀನಿ ಅಂದ್ರೆ ಕರ್ಕೊಂಬಾ, ಇಲ್ಲ ಅಂದ್ರೆ ಇಲ್ಲ, ಅಷ್ಟೇ ಹೊರತು ಹೋಗಿ ಜಗಳ ಮಾಡ್ಕೋಬೇಡ. ಇಲ್ಲ ರೀ, ಮಗ ಸೊಸೆ ಚೆನ್ನಾಗಿದ್ರೆ ಸಾಕು, ನಾನೇನು ಜಗಳ ಮಾಡೋದಿಲ್ಲ ಎಂದು ಹೇಳಿ ಶಾರದಾ ಮನೆಯಿಂದ ಹೊರಟು ರಿಚ್ ಸೊಸೆ ಮನೆಗೆ ಬರುತ್ತಾಳೆ. ಮನೆ ಹತ್ತಿರ ದೊಡ್ಡ ಟ್ರಕ್ ಇರುತ್ತೆ, ಡಿಜೆ ಸೌಂಡ್ಸ್ ನಿಂದ ಹಾಡು ಬರ್ತಾ ಇರುತ್ತೆ, ಕಲರ್ಫುಲ್ ಆಗಿ ವಿನಾಯಕ ಮಿಂಚುತ್ತಾ ಇರುತ್ತಾನೆ. ಒಂದು ಕಡೆ ಕಲರ್ಸ್ ಇರುತ್ತೆ, ಉತ್ತಿ ಏರ್ಪಾಟು ಕೂಡ ಆಗಿರುತ್ತೆ. ಶಾರದಾ ಬರುವುದನ್ನು ನೋಡಿ Anamika ರಮೇಶರು ಎಷ್ಟೋ ಸಂತೋಷಿಸುತ್ತಾರೆ. ಅತ್ತೆ, ವಿನಾಯಕ ನಿಮಜ್ಜನಕ್ಕಾಗಿ ನೀವೊಬ್ರೇ ಬಂದಿದ್ದೀರಾ, ಮಾವಯ್ಯ ಬರ್ಲಿಲ್ವಾ? ಬರ್ಲಿಲ್ಲ ಕಣೆ ಸೊಸೆ, ಅಲ್ಲಿ ನಾವು ಕೂಡ ನಿಮಜ್ಜನ ಮಾಡ್ಕೋಬೇಕು ಅನ್ಕೋತಾ ಇದೀವಿ, ನಿಮ್ಮಿಬ್ಬರನ್ನು ಕರ್ಕೊಂಡು ಹೋಗೋಣ ಅಂತ ನಾನ್ ಬಂದೆ. ಆದ್ರೆ ಅತ್ತೆ, ನಾವು ಕೂಡ ಇಲ್ಲಿ ವಿನಾಯಕನನ್ನ ನಿಮಜ್ಜನ ಮಾಡೋಣ ಅಂತ ಅನ್ಕೋತಾ ಇದೀವಿ, ಅದಕ್ಕೆ ಎಲ್ಲ ಏರ್ಪಾಟು ಕೂಡ ಮಾಡ್ಕೊಂಡಿದೀವಿ. ನೀವು ಮನೆ ಮುಂದೆ ನೋಡೇ ಇರ್ತೀರಲ್ಲ? ನೋಡಿದೀನಿ ಕಣೆ ಸೊಸೆ. ಆದ್ರೆ Anamika, ಹೀಗೆ ಮಾಡೋದ್ರಿಂದ ವಾತಾವರಣ ಹೇಗೆ ಕಲುಷಿತವಾಗುತ್ತೋ ಆಲೋಚಿಸಿದ್ದೀರಾ? ಇದು ನಮಗೂ ನಮ್ಮ ಮಕ್ಕಳಿಗೂ ಅಷ್ಟು ಒಳ್ಳೇದಲ್ಲ Anamika. ಅತ್ತೆ, ನೀವು ನಾನು ಆಲೋಚಿಸಿದ್ರೆ ಏನು ಚೆನ್ನಾಗಿರಲ್ಲ, ಎಂತಹ ಬದಲಾವಣೆನೂ ಬರಲ್ಲ. ಎಲ್ಲರೂ ಮಾಡ್ತಾ ಇದ್ದಾರಲ್ಲ, ನಾವು ಕೂಡ ಮಾಡೋದೇ. ಸೊಸೆ, ಬದಲಾವಣೆ ಅನ್ನೋದು ಎಲ್ಲೋ ಒಂದು ಕಡೆ ಶುರುವಾಗಬೇಕಲ್ಲ. ನಾನು ಶುರು ಮಾಡಿದ್ದೀನಿ, ನೀನು ನನ್ ಜೊತೆ ಬಂದ್ಬಿಡು, ನನ್ನನ್ನು ನೋಡಿ ಮತ್ತೊಬ್ರು ಬರ್ತಾರಲ್ಲ. ಸರಿ ಅತ್ತೆ, ಈಗಂತೂ ಏರ್ಪಾಟು ಮಾಡಿದ್ದೀನಲ್ಲ, ಈಗ ನಿಮಜ್ಜನ ಮಾಡೋಣ ಎಂದು ಹೇಳುತ್ತಲೇ ಶಾರದಾ ಮೌನವಾಗಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಇನ್ನು ಆ ದಿನ ಕತ್ತಲಾಗುತ್ತಾ ಇರುವಾಗ ಶಾರದಾ ದಂಪತಿಗಳು ವಿನಾಯಕನನ್ನು ಹಿಡಿದುಕೊಳ್ಳುತ್ತಾರೆ. ಇಬ್ಬರು ವ್ಯಕ್ತಿಗಳು ಡೋಲು ಹೊಡೆಯುತ್ತಾ ಮುಂದಕ್ಕೆ ಹೋಗುತ್ತಾ ಇರುತ್ತಾರೆ. ಸ್ವಲ್ಪ ಸಮಯದ ನಂತರ ಶಾರದಾ ದಂಪತಿಗಳು ಮಣ್ಣಿನ ವಿನಾಯಕನನ್ನು ತೆಗೆದುಕೊಂಡು ಕೆರೆಯ ಹತ್ತಿರ ಹೋಗುತ್ತಾರೆ. ಕೆರೆಯಲ್ಲೇ ವಿನಾಯಕನನ್ನು ನಿಮಜ್ಜನ ಮಾಡುತ್ತಾರೆ, ಕೈ ಮುಗಿಯುತ್ತಾರೆ. ಇನ್ನು ರಿಚ್ ಸೊಸೆ Anamika ಟ್ರಕ್ ಮೇಲೆ ಕಲರ್ಫುಲ್ ವಿನಾಯಕನನ್ನು ಇಟ್ಟು ಕಲರ್ಫುಲ್ ಲೈಟ್ಸ್ ನಿಂದ ಡಿಜೆ ಹಾಡುಗಳಿಂದ ತೆಗೆದುಕೊಂಡು ಹೋಗ್ತಾ ಇರ್ತಾರೆ. ಟ್ರಕ್ ಮೇಲೆ Anamika ರಮೇಶರು ವಿನಾಯಕನನ್ನು ಹಿಡಿದುಕೊಂಡು ನಿಂತಿರುತ್ತಾರೆ. ಹಾಗೆ ಸ್ವಲ್ಪ ಸಮಯದ ನಂತರ ದೊಡ್ಡ ಕಲುಷಿತ ಕಾಲುವೆಯಲ್ಲಿ ವಿನಾಯಕನನ್ನ ನಿಮಜ್ಜನ ಮಾಡುತ್ತಾರೆ. ಹಾಗೆ ಬಡ ಅತ್ತೆ ರಿಚ್ ಸೊಸೆ ವಿನಾಯಕ ನಿಮಜ್ಜನವನ್ನು ಪೂರ್ತಿ ಮಾಡುತ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ಜೀವನೋಪಾಯಕ್ಕಾಗಿ ಸೊಸೆ Anamika ತನ್ನ ಅತ್ತೆ ಮಾವಂದಿರ ಜೊತೆ ಗಂಡ ಮಕ್ಕಳ ಜೊತೆ ಸೇರಿ ಪಟ್ಟಣಕ್ಕೆ ವಲಸೆ ಬಂದು ಎಲ್ಲಿಗೆ ಹೋಗಬೇಕೋ ಹೇಗೆ ಹೋಗಬೇಕೋ ತಿಳಿಯದೆ ರೋಡ್ ಮೇಲೆ ನಿಂತ್ಕೊಂಡು ಅಯೋಮಯದಿಂದ ಸುತ್ತಲೂ ನೋಡುತ್ತಿರುತ್ತಾರೆ ಅವರೆಲ್ಲರೂ. ಸೊಸೆ, ತುಂಬಾ ಬಾಯಾರಿಕೆ ಆಗ್ತಿದೆ ಕಣೆ, ಎಲ್ಲಾದ್ರೂ ನೀರಿದೆಯಾ ನೋಡು. ಹೌದು ತಾಯಿ, ನಡೆದು ನಡೆದು ಕಾಲು ಎಳಿತಾ ಇದೆ. ನೀರೆಲ್ಲಾದ್ರೂ ಕಾಣಿಸಿದ್ರೆ ಹೇಳಮ್ಮ, ಹೋಗಿ ಕುಡಿಯೋಣ ನಾವು. ಮಕ್ಕಳು ಕೂಡ ಆಗಿನಿಂದ ಬಾಯಾರಿಕೆ ಬಾಯಾರಿಕೆ ಅಂತಿದ್ದಾರೆ. ಹೌದಮ್ಮ, ನೀರ್ ಬೇಕು, ನೀರಿಲ್ಲದೆ ಬಾಯಿ ಒಣಗ್ ಹೋಗ್ತಾ ಇದೆ. ಸರಿ ಅತ್ತೆ, ನೀವೆಲ್ರೂ ಇಲ್ಲೇ ಇರಿ, ನಾನು ಹೋಗಿ ಎಲ್ಲಾದ್ರೂ ನೀರಿದ್ರೆ ತಗೊಂಬರ್ತೀನಿ. ನೀರಿಗಾಗಿ ಎಲ್ಲಿಗೂ ಹೋಗ್ಬೇಡಿ, ಮೊದಲೇ ನಮ್ಗೆ ಈ ಪಟ್ಟಣದಲ್ಲಿ ಏನು ಗೊತ್ತಿಲ್ಲ. Anamika, ನೀನು ಜಾಗೃತಿಯಾಗಿ ಹೋಗಿ ನೀರ್ ತಗೊಂಬಾ, ಅಮ್ಮ ಅವರು ಮಕ್ಕಳು ಎಲ್ಲಿಗೂ ಹೋಗೋದಿಲ್ಲ ಎಂದು ಗಂಡ ಹೇಳುತ್ತಲೇ Anamika ನೀರಿಗಾಗಿ ಒಂದು ಬಾಟಲ್ ಹಿಡಿದುಕೊಂಡು ಹಾಗೆ ಮುಂದಕ್ಕೆ ನಡೆದುಕೊಂಡು ಹೋಗ್ತಾ ಇರ್ತಾಳೆ. ಒಂದು ಗುಡಿಯ ಹತ್ತಿರ ಟ್ಯಾಪ್ ಕಾಣಿಸುತ್ತೆ. Anamika ಸಂತೋಷ ಪಡುತ್ತಾಳೆ. ಆ ಟ್ಯಾಪ್ ಹತ್ರ ಬರ್ತಾಳೆ. ಅವಳು ಹೊಟ್ಟೆ ತುಂಬಾ ನೀರು ಕುಡಿದು ಬಾಟಲ್ ತುಂಬಾ ಹಿಡ್ಕೋತಾಳೆ. ಯಾರೋ ಪುಣ್ಯಾತ್ಮರು ಗುಡಿ ಹತ್ರ ಹೀಗೆ ಟ್ಯಾಪ್ ಅನ್ನ ಹೊರಗಿಟ್ಟಿದ್ದಾರೆ, ಅವರು ಎಲ್ಲಿದ್ರು ಸರಿ ತಣ್ಣಗಿರ್ಬೇಕು ಎಂದು ಅಂದುಕೊಳ್ಳುತ್ತಾ Anamika ಶಾರದಾ ಅವರು ಇರುವ ಜಾಗಕ್ಕೆ ಬರುತ್ತಾಳೆ. ಅವರಿಗೆ ನೀರು ಕೊಡುತ್ತಾಳೆ. ಶಾರದಾ ಮಕ್ಕಳು ಪ್ರಸಾದ್, ರಮೇಶು ಎಲ್ಲರೂ ನೀರು ಕುಡಿಯುತ್ತಾರೆ. ಅವರಿಗೆ ಆಗ ತೃಪ್ತಿಯಾಗ ಅನ್ಸುತ್ತೆ. Anamika, ಈಗ ಹೇಳು, ನಾವು ಎಲ್ಲಿಗೆ ಹೋಗೋಣ? ಈ ಪಟ್ಟಣದಲ್ಲಿ ಎಲ್ರೂ ದುಡ್ಡಿರುವರೇ ಅಲ್ಲದೆ ನಮ್ಮಂತಹ ಬಡವರು ಕೂಡ ಯಾವುದೋ ಒಂದು ಕೆಲಸ ಮಾಡ್ಕೊಂಡು ಬದುಕ್ತಾ ಇರ್ತಾರೆ. ಅಂತವರು ಇರುವ ಜಾಗಕ್ಕೆ ನಾವು ಹೋಗ್ಬೇಕು. ಆಗಲೇ ನಾವು ಇರೋದಕ್ಕೆ ಮನೆ ಸಿಕ್ಕತ್ತೆ, ಮಾಡೋದಕ್ಕೆ ಕೆಲ್ಸವೂ ಸಿಕ್ಕತ್ತೆ. ಹೌದು ಸೊಸೆ, ಇರೋದಕ್ಕೆ ಸ್ವಲ್ಪ ಮನೆ ಇರ್ಬೇಕು, ಮಾಡೋದಕ್ಕೆ ಕೆಲ್ಸ ಬೇಕು. ಮತ್ತೆ ಅಂತಹ ಜಾಗ ನಮ್ಗೆ ಎಲ್ಲಿ ಸಿಕ್ಕತ್ತೆ ಸೊಸೆ? ಯಾರನ್ನಾದ್ರೂ ಕೇಳಿ ತಿಳ್ಕೊಳ್ಳೋಣ ಮಾವಯ್ಯ ಎಂದು ಹೇಳಿದ ಅನಾಮಿಕಳಿಗೆ ರೋಡ್ ಮೇಲೆ ಒಂಟಿಯಾಗಿ ನಡೆದುಕೊಂಡು ಹೋಗುತ್ತಾ ಇರುವ ಒಬ್ಬ ದೊಡ್ಡ ಮನುಷ್ಯ ಕಾಣಿಸುತ್ತಾನೆ. Anamika ಅವನ ಹತ್ರಕ್ಕೆ ಹೋಗ್ತಾಳೆ. ಸರ್, ನಾವು ಈ ಪಟ್ಟಣಕ್ಕೆ ಹೊಸದಾಗಿ ಬಂದಿದ್ದೀವಿ ಸರ್. ಸರಿ ತಾಯಿ, ನಾನು ಮಾಡಬೇಕಾದ ಸಹಾಯ ಏನಾದ್ರೂ ಇದ್ರೆ ಹೇಳಿ. ಸರ್, ನಾವು ತುಂಬಾ ಅಂದ್ರೆ ತುಂಬಾ ಬಡವರು, ಕೂಲಿ ಕೆಲಸ ಮಾಡಿಕೊಂಡು ಬದುಕಬೇಕು ಅಂದ್ಕೋತಾ ಇದ್ದೀವಿ. ನಮ್ಮಂತವರು ಇರುವ ಜಾಗ ಎಲ್ಲಿದೆಯೋ ಅಂತ ಹೇಳಿದ್ರೆ ನಾವು ಅಲ್ಲಿಗೆ ಹೋಗಿ ಬದುಕೋತೀವಿ ಸರ್. ಓಹೋ, ಲೇಬರ್ ಏರಿಯಾ ಬೇಕಾ?
ಹೌದು ಸರ್ ಎಂದು Anamika ಹೇಳುತ್ತಲೇ ಆ ದೊಡ್ಡ ಮನುಷ್ಯ ಲೇಬರ್ ಕಾಲೋನಿಗೆ ಹೇಗೆ ಹೋಗಬೇಕು ಎಂದು ದಾರಿ ಹೇಳುತ್ತಾನೆ. Anamika ಚೆನ್ನಾಗಿ ನೆನಪಿಟ್ಟುಕೊಳ್ಳುತ್ತಾಳೆ. ಅವರಿಗೆ ಕೃತಜ್ಞತೆ ಹೇಳಿ Anamika ತನ್ನವರನ್ನು ಕರೆದುಕೊಂಡು ಲೇಬರ್ ಕಾಲೋನಿ ಅಂತ ಬೋರ್ಡ್ ಕಾಣಿಸುತ್ತಿರುವ ಕಾಲೋನಿಗೆ ಬರುತ್ತಾಳೆ. ಅಲ್ಲಿ ಸಾವಿತ್ರಿ ಅನ್ನುವ ದೊಡ್ಡ ಹೆಂಗಸಿನ ಹತ್ತಿರ Anamika ಹೀಗೆ ಮಾತಾಡ್ತಾಳೆ. ಇಷ್ಟು ಜನ ಕಲಿತು ಇರೋದಕ್ಕೆ ಒಂದು ರೂಮು ಸರಿ ಹೋಗಲ್ಲ Anamika. 2 ರೂಮ್ ಇರುವ ಮನೆಗೆ ಬಾಡಿಗೆ ಎಷ್ಟಿರುತ್ತಮ್ಮ? 5,000ದವರೆಗೂ ಇರುತ್ತೆ. ಒಂದು ತಿಂಗಳ ಬಾಡಿಗೆ ಮೊದಲೇ ಕೊಡ್ಬೇಕು, ಅಂದ್ರೆ 10,000 ರೂಪಾಯಿವರೆಗೂ ಕೊಡ್ಬೇಕು ಎಂದು ಹೇಳುತ್ತಲೇ ಎಲ್ಲರೂ ಅಯೋಮಯದಿಂದ ಒಬ್ಬರನ್ನೊಬ್ಬರು ನೋಡ್ಕೋತಾರೆ. ಅಷ್ಟು ದೊಡ್ಡ ಮೊತ್ತದಲ್ಲಿ ನಮ್ಮ ಹತ್ರ ದುಡ್ಡಿಲ್ಲಮ್ಮ, ನಮ್ಮದು ಪ್ರವಾಹ ಪೀಡಿತ ಊರು ಅಂತ ಇಲ್ಲಿಗೆ ವಲಸೆಗೆ ಬಂದ್ವಿ. ನಮ್ಮ ಮೇಲೆ ಸ್ವಲ್ಪ ದಯ ತೋರ್ಸಮ್ಮ, ಕಡಿಮೆ ಬಾಡಿಗೆಯಲ್ಲಿ ಸ್ವಲ್ಪ ಚೆನ್ನಾಗಿದ್ರು ಒಂದು ಮನೆನ ತೋರ್ಸಿ ಪುಣ್ಯ ಕಟ್ಕೋಮ್ಮ ಎಂದು Anamika ಬೇಡಿಕೊಳ್ಳುತ್ತಲೇ ಸಾವಿತ್ರಿಗೆ ಅವರ ಕುಟುಂಬದ ಪರಿಸ್ಥಿತಿ ನೋಡಿದ ಮೇಲೆ ಕರುಣೆ ಎನಿಸುತ್ತೆ. ಒಂದು ಕಾಲದಲ್ಲಿ ತಾನು ಕೂಡ ವಲಸೆ ಬಂದ ವಿಷಯ ಅವಳಿಗೆ ನೆನಪಿಗೆ ಬರುತ್ತೆ. Anamikaಳ ಮಾತನ್ನು ಇಲ್ಲವೆನ್ನದೇ ಹೋಗುತ್ತಾಳೆ ಸಾವಿತ್ರಿ. ಅವರನ್ನು ಕರೆದುಕೊಂಡು ಒಂದು ಹಳೆ ಮನೆಗೆ ಬರುತ್ತಾಳೆ. ಎಲ್ಲರೂ ಆ ಮನೆಯನ್ನು ನೋಡಿ, ರೂಮ್ ದೊಡ್ಡದಾಗಿದೆ, ಅಲ್ಲಲ್ಲಿ ಬಿರುಕು ಬಿಟ್ಟಿದೆ. ನೋಡಮ್ಮ Anamika, ನೀನು ಕೊಡ್ತೀನಿ ಅನ್ನುವ ಬಾಡಿಗೆಗೆ ಈ ಮನೆನೇ ಸರಿ. ಯಾವುದೋ ಒಂದು ವಿಧದಲ್ಲಿ ಎಲ್ಲರೂ ಸೇರಿ ಸರಿಯಾಗಿ ಹೊಂದ್ಕೊಳ್ಳಿ. ಮತ್ತೊಂದು ವಿಷಯ, ಈ ಏರಿಯಾ ಕೂಡ ಪ್ರವಾಹ ಪೀಡಿತ ಏರಿಯಾನೇ ಎಂದು ಹೇಳುತ್ತಲೇ ಶಾರದಾ ಭಯಪಡುತ್ತಾಳೆ. ಆ ಭಯದಿಂದಲೇ ಹೀಗಂದ್ಕೋತಾಳೆ, ಏನೋ ಈ ಏರಿಯಾ ಕೂಡ ಪ್ರವಾಹ ಪೀಡಿತ ಏರಿಯಾನಾ? ಹೌದು ದೊಡ್ಡಮ್ಮ, ಪಟ್ಟಣದಲ್ಲಿರುವ ಎಲ್ಲಾ ಬಿಲ್ಡಿಂಗ್ಗಳೇ ಅಲ್ಲ, ನಮ್ಮಂತವರು ಇರುವ ಮನೆ ಕೂಡ ಇರುತ್ತೆ. ಎತ್ತರದ ಪ್ರದೇಶವಷ್ಟೇ ಅಲ್ಲ, ನಮ್ಮಂತಹ ತಗ್ಗಾದ ಪ್ರದೇಶ ಕೂಡ ಇರುತ್ತೆ. ನಾವೇ ಸ್ವಲ್ಪ ಜಾಗ್ರತೆಯಿಂದ ನೋಡ್ಕೋಬೇಕು. ನಾನ್ ನೋಡ್ಕೋತೀನಿ, ನಾವ್ ಇಲ್ಲೇ ಇರ್ತೀವಮ್ಮ. ಮತ್ತೆ ದುಡ್ಡು ಎಂದು ಸಾವಿತ್ರಿ ಕೇಳುತ್ತಲೇ Anamika ದುಡ್ಡನ್ನು ತೆಗೆದು ಸಾವಿತ್ರಿಗೆ ಕೊಡುತ್ತಾಳೆ. ಮಳೆ ಭಾರಿಯಾಗಿ ಬಂದ್ರೆ ಕಾಲೋನಿಯೊಳಗೆ ನೀರ್ ಬರುತ್ತೆ, ಆದ್ರೆ ಹೆಚ್ಚು ದಿನ ಇರೋದಿಲ್ಲ. ಪ್ರವಾಹದಲ್ಲಿ ಕಸ ಕಡ್ಡಿಗಳು ಕೊಚ್ಕೊಂಡು ಬರುತ್ತೆ. ಅದು ಅಡ್ಡ ಬರೋದ್ರಿಂದ 2 ದಿನ ಇದ್ದು ಹೊರಟು ಹೋಗ್ತಾ ಇರುತ್ತೆ. ಅಮ್ಮ, ಇರೋದಕ್ಕೆ ಮನೇನ ತೋರಿಸಿದ್ರಿ, ಹಾಗೆ ದೊಡ್ಡ ಮನಸ್ಸಿನಿಂದ ಬದುಕೋದಕ್ಕೆ ಏನೋ ಒಂದು ಮಾರ್ಗ ತೋರಿಸು. ನೋಡು Anamika, ಮನೆಯಲ್ಲಿ ಕೆಲಸ ಮಾಡೋದು ಕಷ್ಟವಲ್ಲ ಅನಿಸಿದ್ರೆ ಸಾಕು, ಒಂದು ಮನೆಯಲ್ಲಿ ಕೆಲಸ ಸಿದ್ಧವಾಗಿದೆ. ಯಾರು ಮಾಡ್ತೀರಾ? 5,000ದವರೆಗೂ ಕೊಡ್ತಾರೆ. ನಮ್ ಮನೆಗೆ ಹತ್ರವಾಗಿ ಕೂಡ ಇದೆ. ಅದು ನಾನ್ ಮಾಡ್ತೀನಿ ರೀ, ಹತ್ರ ಅಂದ್ರಲ್ಲ, ಹೆಚ್ಚು ದೂರ ಆದ್ರೆ ನಾನು ನಡೆಯಲಾರೆ. ನಮ್ಮತ್ತೆ ಮನೆ ಕೆಲಸ ಮಾಡ್ತಾಳೆ, ಮತ್ತೆ ನನ್ ಕೂಡ ಏನಾದ್ರೂ ಕೆಲಸ ತೋರ್ಸಿ. Anamika, ನನ್ ಹತ್ರ ತಳ್ಳುಗಾಡಿ ಇದೆ, ಆ ಗಾಳಿ ಮೇಲೆ ತರಕಾರಿ ಇಟ್ಕೊಂಡು ತಿರುಗುತ್ತಾ ಮಾರ್ಕೋ. ಪ್ರತಿ ಭಾನುವಾರ ತರಕಾರಿ ಮಾರ್ಕೆಟ್ ಇರುತ್ತೆ, ಅಲ್ಲಿ ಕೂಡ ಗಾಡಿನ ಇಟ್ಕೋಬಹುದು, ಮಾರಾಟವಾಗುತ್ತೆ, ಚೆನ್ನಾಗೇ ಇರುತ್ತೆ. ನೀವು ಹೇಳಿದ ಹಾಗೆ ತರಕಾರಿ ಇಟ್ಕೊಂಡು ಮಾರ್ಕೋತೀನಿ. ಸರಿ, ಮತ್ತೆ ಜಾಗೃತಿಯಾಗಿರಿ ಎಂದು ಹೇಳಿ ಆ ಮನೆಯೊಳಗೆ ಹೊರಟು ಹೋಗುತ್ತಾಳೆ ಸಾವಿತ್ರಿ. ಇನ್ನು ಆ ದಿನ ರಾತ್ರಿ ಕೆರೋಸಿನ್ ಒಲೆ ಮೇಲೆ ಅಡುಗೆ ಮಾಡುತ್ತಾ ಎಲ್ಲರೂ ತಿನ್ನುತ್ತಾರೆ, ಪ್ರಶಾಂತವಾಗಿ ಮಲ್ಕೋತಾರೆ. ಆದ್ರೆ ರಮೇಶ್ ಮಾತ್ರ ಮಲಗದೆ ಮನೆಯ ಹೊರಗೆ ಹಳೆ ಮರದ ಕುರ್ಚಿ ಹಾಕೊಂಡು ಕೂತ್ಕೋತಾನೆ. ಸಾವಿತ್ರಿಯ ಗಂಡ ಪರಮೇಶ್ವರ ನೋಡಿ ರಮೇಶನ ಹತ್ರ ಬರ್ತಾನೆ. ಏನ್ ತಮ್ಮ, ಮಲ್ಕೊಳ್ಳದೆ ಏನು ಆಲೋಚನೆ ಮಾಡ್ತಾ ಇದ್ದೀಯಾ?
ವಲಸೆ ಬಂದಿದ್ದೀವಿ. ನಮ್ಮ ಅಮ್ಮಂಗೆ ನನ್ನ ಹೆಂಡತಿ ಅನಾಮಿಕಾಗೆ ಕೆಲಸ ಸಿಕ್ಕಿದೆ. ನನಗ್ ಕೂಡ ಏನಾದ್ರೂ ಕೆಲಸ ಸಿಕ್ಕುತ್ತೆ ಅನ್ನುವ ಆಲೋಚನೆಯಿಂದ ನಿದ್ರೆ ಬರ್ತಾ ಇಲ್ಲ ರೀ. ಹೌದಾ, ಏನ್ ಕೆಲಸ ಮಾಡ್ತೀಯ ನೀನು? ಯಾವ ಕೆಲಸ ಸಿಕ್ಕಿದ್ರು ಆ ಕೆಲಸ ಮಾಡ್ತೀನಿ, ಏನಾದ್ರೂ ಇದ್ರೆ ಹೇಳಿ. ನಿಮಗೆ ತಿಳಿದ ಕೆಲಸವೇನಾದ್ರೂ ಇದೆಯಾ? ಇದೇ ತಮ್ಮ, ಪಂಚರ್ ಶಾಪಲ್ಲಿ ಕೆಲಸವಿದೆ. ಪಂಚರ್ಗಾಗಿ ಬಂದ ಗಾಡಿಗೆ ಪಂಚರ್ ಹಾಕ್ಬೇಕು. ನೀನು ಮಾಡ್ತೀನಿ ಅಂದ್ಕೊಂಡ್ರೆ ಅಲ್ಲಿಗೆ ಹೋಗೋಣ. ಮಾಡ್ತೀನಿ ಅಣ್ಣ, ಯಾವ ಕೆಲಸವಾದ್ರೂ ಮಾಡ್ತೀನಿ. ನಾನು ಹೋಗಿ ರೆಡಿಯಾಗಿ ನಿಮ್ಮ ಹತ್ರ ಬರ್ತೀನಿ ಎಂದು ಹೇಳುತ್ತಲೇ ಪರಮೇಶ್ವರ್ ಹೊರಟು ಹೋಗುತ್ತಾನೆ. ರಮೇಶನಿಗೆ ಸಂತೋಷವೆನಿಸುತ್ತೆ. ಮನೆಯೊಳಗೆ ಬಂದು ಮಲ್ಕೋತಾನೆ. ಇನ್ನು ಮಾರನೇ ದಿನ ಶಾರದಾ ಮನೆ ಕೆಲಸ ಮಾಡ್ಲಿಕ್ಕೆ ಹೋಗ್ತಾಳೆ. Anamika ತಳ್ಳುಗಾಡಿ ಮೇಲೆ ತರಕಾರಿ ಇಟ್ಕೊಂಡು ಮಾರಲಿಕ್ಕೆ ಶುರು ಮಾಡ್ತಾಳೆ. ರಮೇಶ್ ಪರಮೇಶ್ವರ್ ಇಬ್ಬರು ಸೇರಿ ಪಕ್ಕದಲ್ಲೇ ಇರುವ ಪಂಚರ್ ಶಾಪ್ಗೆ ಹೋಗ್ತಾರೆ. ಇನ್ನು ಮೇಲಿಂದ ಇಲ್ಲೇ ಇಬ್ರು ಕಲಿತು ಕೆಲಸ ಮಾಡೋಣ ತಮ್ಮ, ಇದು ನಂದೇ ಎಂದು ಹೇಳಿದ್ದರಿಂದ ರಮೇಶ್ ಸಂತೋಷ ಪಡುತ್ತಾನೆ. ಬಂದ ಗಾಡಿಗಳಿಗೆ ಪಂಚರ್ ಹಾಕ್ತಾ ಇರ್ತಾನೆ. ಪ್ರಸಾದ್ ಮಾತ್ರ ಮನೆ ಹತ್ರ ಇದ್ದು ಮಕ್ಕಳನ್ನ ನೋಡ್ಕೊಳ್ತಾ ಅವರನ್ನು ಆಡಿಸುತ್ತಾ ಇರ್ತಾನೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಶಾರದಾ ಮನೆ ಕೆಲಸ ಮಾಡಿ ತೆಗೆದುಕೊಂಡು ಬಂದ ಅನ್ನ ಸಾರಿನಿಂದ ಯಾವುದೋ ಒಂದು ಹೊತ್ತು ಕಳೆದು ಹೋಗ್ತಾ ಇರುತ್ತೆ. ಮತ್ತೊಂದು ಹೊತ್ತು ಅಡುಗೆ ಮಾಡ್ಕೊಂಡು ಇದ್ದಿದ್ರಲ್ಲಿ ಸಂತೋಷದಿಂದ ಜೀವಿಸಲಿಕ್ಕೆ ಶುರು ಮಾಡುತ್ತಾರೆ. ಒಂದು ಸಲ ಬಹಳ ಮಳೆ ಬರಲಿಕ್ಕೆ ಶುರುವಾಗುತ್ತೆ. ಆ ದಿನ ಯಾರಿಗೂ ಕೆಲಸವಿಲ್ಲ, ಎಲ್ಲರೂ ಮನೇಲೇ ಇರ್ತಾರೆ. ಎಲ್ಲರಿಗೂ ಭಯವಾಗ್ತಾ ಇರುತ್ತೆ. ಏನು ಅಂದ್ರೆ ಪ್ರವಾಹ ದೊಡ್ಡ ಮೊತ್ತದಲ್ಲೇ ಬರೋ ಹಾಗಿದೆ. ಮೇಲಾಗಿ ನಾವಿರೋದು ಹಳೆ ಮನೆ, ಏನಾದ್ರೂ ಪ್ರಮಾದ ನಡೆಯುವ ಅವಕಾಶವಿದೆ ಅನಿಸ್ತಾ ಇದೆ ರೀ. ಹೌದು Anamika, ನಮಗೆ ಮೊದಲೇ ಸಾವಿತ್ರಿ ಅವ್ರು ಹೇಳಿದಾರಲ್ಲ, ನಾವು ಪ್ರವಾಹದಲ್ಲಿ ಕೊಚ್ಕೊಂಡು ಹೋಗದೆ ಇರೋದಕ್ಕೆ ಏನಾದ್ರೂ ಜಾಗ್ರತೆ ಮಾಡ್ಕೋಬೇಕು. ಹೌದು ಮಗನೇ, ಏನ್ ಮಾಡಿದ್ರು ಪ್ರವಾಹ ಬರೋದ್ರೊಳಗೆ ಮಾಡ್ಬೇಕು, ಪ್ರವಾಹ ಬಂದ ಮೇಲೆ ಮಾಡೋದಕ್ಕೆ ಆಗೋದಿಲ್ಲ. ಮಗು ರಮೇಶು, ಸೊಸೆ ಹೇಳಿದ ಹಾಗೆ ನಾವು ಪ್ರವಾಹದಲ್ಲಿ ಕೊಚ್ಕೊಂಡು ಹೋಗದ ಹಾಗೆ ಇರೋದಕ್ಕೆ ಏನಾದ್ರೂ ಒಂದು ಆಲೋಚನೆ ಮಾಡು. ಅದೇ ಅಪ್ಪ, ನಾನು ಆಲೋಚಿಸ್ತಾ ಇದ್ದೀನಿ ಎಂದು ರಮೇಶ್ ಆಲೋಚಿಸುತ್ತಾ ಇರುತ್ತಾನೆ. ಅವನ ಶಾಪ್ ಹತ್ರ ಇರುವ ಕಾರು ನೆನಪಿಗೆ ಬರುತ್ತೆ ರಮೇಶನಿಗೆ. Anamika, ಅಪ್ಪ ನನಗೆ ಒಂದು ಆಲೋಚನೆ ಬಂತು. ಹಾಗೇನಾದ್ರೂ ಮಾಡಿದ್ರೆ ನಮಗೆ ಎಂತಹ ದೊಡ್ಡ ಪ್ರವಾಹ ಬಂದ್ರೂ ಏನೂ ಆಗೋದಿಲ್ಲ. ಏನು ಹೇಳಿ? ನಾನು ಕೆಲಸ ಮಾಡುವ ಪಂಚರ್ ಶಾಪ್ ಹತ್ರ ಒಂದು ಕಾರಿದೆ Anamika, ಆ ಕಾರನ್ನ ತಗೊಂಡ್ಬರ್ತೀನಿ. ನಮ್ಮ ಮನೆ ಪಕ್ಕನೇ ಇಡ್ತೀನಿ. ನಮ್ಮ ಮನೆಗೆ ಪ್ರವಾಹಕ್ಕೆ ಸ್ವಲ್ಪ ಅಡ್ಡವಾಗಿರುತ್ತೆ, ಅದಕ್ಕೆ ಅಂತ ಪ್ರವಾಹ ಹೆಚ್ಚಾಗಿ ಬರೋದಿಲ್ಲ. ಆಗ ನಾವು ಕಾರ್ ಮೇಲೆ ಇದ್ದು ನಮ್ಮ ಪ್ರಾಣವನ್ನು ಮಕ್ಕಳನ್ನು ಕಾಪಾಡಬಹುದು. ಮಗು ರಮೇಶು, ನಿನ್ನ ಕಾರಿನ ಆಲೋಚನೆ ಚೆನ್ನಾಗಿದೆ ಹೊರತು ನಾವು ಇರ್ತಾ ಇರುವ ಮನೆ ಹತ್ರ ಇಡ್ಬೇಡ ಮಗನೇ. ನಮ್ಮ ಮನೆ ಪ್ರವಾಹಕ್ಕೆ ತಟ್ಕೊಳ್ದೇ ಇರ್ಬೋದು. ಇನ್ನು ವೇಗವಾಗಿ ಬರುವ ಪ್ರವಾಹನ ಏನ್ ತಟ್ಕೊಳ್ಳುತ್ತೆ ಹೇಳು? ಆಗ ಮನೆ ಕುಸಿದು ಹೋಗುತ್ತಲ್ಲ. ಅದಕ್ಕೆ ಅತ್ತೆ, ನಮ್ಮ ಕಾರಲ್ಲಿ ಎತ್ತರಕ್ಕೆ ಹೋಗೋಣ. ಎತ್ತರದಲ್ಲಿ ಪ್ರವಾಹ ಕಡಿಮೆ ಆಗಿರುತ್ತಲ್ಲ, ಹಾಗೆ ನಮಗೆ ಎಂತಹ ಪ್ರಮಾದನೂ ಆಗೋದಿಲ್ಲ. ಹೌದು ಮಗನೇ, ಸೊಸೆ ಹೇಳಿದ್ದು ಚೆನ್ನಾಗೇ ಇದೆ ಎಂದು ಶಾರದಾ ಹೇಳಿದ್ದರಿಂದ ತಡ ಮಾಡದೆ ರಮೇಶ್ ಮಳೆಯಲ್ಲಿ ನೆನೆಯುತ್ತಾ ತನ್ನ ಪಂಚರ್ ಶಾಪ್ ಹತ್ರ ಬರ್ತಾನೆ. ಅಲ್ಲಿರುವ ಕಾರನ್ನು ತೆಗೆದುಕೊಂಡು ಮನೆಗೆ ಬರುತ್ತಾನೆ. Anamika ಮಿಕ್ಕ ಕುಟುಂಬ ಸಭ್ಯರೆಲ್ಲರೂ ಆ ಕಾರಲ್ಲಿ ಕೂತ್ಕೋತಾರೆ. ಪ್ರವಾಹ ತಗ್ಗಿನ ಜಾಗದ ಕಡೆ ಹೋಗುತ್ತಾ ಇರುತ್ತದೆ. ರಮೇಶ್ ಕಾರನ್ನು ವೇಗವಾಗಿ ಎತ್ತಿನ ಜಾಗದ ಕಡೆಗೆ ನಡೆಸುತ್ತಾ ಇರ್ತಾನೆ.
ಒಂದು ಮರದ ಹತ್ರ ಆ ಕಾರನ್ನು ಕಟ್ಟುತ್ತಾನೆ. ಎಲ್ಲರೂ ಆ ಕಾರಿನ ಮೇಲೆ ಹತ್ತಿ ಕುತ್ಕೋತಾರೆ. ಪ್ರವಾಹ ಕಾರನ್ನು ಹೊಡೆಯುತ್ತಾ ಮುಂದಕ್ಕೆ ಹೋಗ್ತಾ ಇರುತ್ತೆ. ಕಾರ್ ಮೇಲೆ ಇವರೆಲ್ಲ ಕ್ಷೇಮವಾಗಿರ್ತಾರೆ. ಪ್ರವಾಹ ಇಳಿದ ಮೇಲೆ ಮತ್ತೆ ತಮ್ಮ ಕೆಲಸಗಳನ್ನು ಮಾಡುತ್ತಾ ಜೀವಿಸಲಿಕ್ಕೆ ಶುರು ಮಾಡುತ್ತಾರೆ. ಪ್ರವಾಹದ ಪ್ರಭಾವ ಮುಂದಕ್ಕೊತ್ತಿ ಬಂದರೂ ಸರಿ, ಸರಿಯಾದ ಆಲೋಚನೆ ಮಾಡಿ ಸರಿಯಾದ ಸಮಯದಲ್ಲಿ ಆ ಪ್ರವಾಹದಲ್ಲಿ ಕಷ್ಟವಾಗದೆ ಹಾಗೆ ತಮ್ಮ ಪ್ರಾಣವನ್ನು ಕಾಪಾಡಿಕೊಳ್ಳುತ್ತದೆ Anamika ಳ ಕುಟುಂಬ. ಇನ್ನು ಯಾವತ್ತಿನ ಹಾಗೆ ಮತ್ತೆ ಕಷ್ಟಪಟ್ಟು ಜೀವಿಸುತ್ತಾ ತಮ್ಮ ಕೆಲಸ ಅವರು ಮಾಡ್ಕೊಳ್ಳೋದಿಕ್ಕೆ ಶುರು ಮಾಡ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.